ಹಾಯ್, ಹಲೋ, ನಮಸ್ಕಾರ, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to our YouTube channel guys. ಇವತ್ತು ನೂರ ಇಪ್ಪತ್ತೇಳನೇ ವಾಲಿಬಾಲ್ ಜನ್ಮದಿನ. ಹಾಗಾಗಿ first year M P Ed ಅವರು ನಾಳೆ ವಾಲಿಬಾಲ್ ಮ್ಯಾಚ್ನ ಕಂಡಕ್ಟ್ ಮಾಡ್ತಿದ್ದಾರೆ. ವಿಲಿಯಂ ಜಿ ಮಾರ್ಗನ್ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಮ್ಯಾಸಚೂಸೆಟ್ಸ್ನ ಹೋಲಿಯೋಕ್ನಲ್ಲಿ ವೈ ಎಂ ಸಿ ಎ ದೈಹಿಕ ಶಿಕ್ಷಣ ನಿರ್ದೇಶಕರಾಗಿದ್ದಾಗ ಈ ಕ್ರೀಡೆಯನ್ನು ಕಂಡುಹಿಡಿದರು. ಈ ಕ್ರೀಡೆ ಈ ಕ್ರೀಡೆಗೆ ಮಿಂಟೋನೆಟ್ ಎಂದು ಹೆಸರಿಸಲಾಯಿತು. ತದನಂತರ ಇದಕ್ಕೆ ವಾಲಿಬಾಲ್ ಎಂದು ಮರುನಾಮಕರಣ ಮಾಡಿ ಮಾಡಲಾಗಿದೆ.
First year M P Ed students ತುಂಬ ಶ್ರಮ ವಹಿಸಿ ವಾಲಿಬಾಲ್ ಕೋರ್ಟ್ನ ರೆಡಿ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ತುಂಬ ಎಲ್ಲರೂ ಕೂಡ ತುಂಬ ಕಷ್ಟಪಟ್ಟು ಕೋರ್ಟ್ನ ರೆಡಿ ಮಾಡ್ತಿದ್ದಾರೆ. ವಾಲಿಬಾಲ್ ಕೋರ್ಟ್ ಮೆಜರ್ಮೆಂಟ್ ಹೀಗಿದೆ. ಲೆಂತ್ ಬಂದು eighteen metre, width nine metre, ಹಾಗೆ ಎಂಡ್ ಲೈನಿಂದ ಸೆಂಟರ್ ಲೈನಿಗೆ ನೈನ್ ಮೀಟರ್, ಸೆಂಟರ್ ಲೈನಿಂದ ಅಟ್ಯಾಕ್ ಲೈನ್ಗೆ ತ್ರೀ ಮೀಟರ್ ಇರುತ್ತೆ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ವಾಲಿಬಾಲ್ ಮ್ಯಾಚ್ ಇದೆ. ವಾಲಿಬಾಲ್ ಬರ್ತಡೇ ಪ್ರಯುಕ್ತ ವಾಲಿಬಾಲ್ ಮ್ಯಾಚನ್ನು first year M P Ed students organise ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಅಂತ.
ವಿಲಿಯಂ ಜಿ ಮಾರ್ಗನ್ ಅವರು ಸಾವಿರದ ಎಂಟುನೂರ ತೊಂಬತ್ತೈದು ಫೆಬ್ರವರಿ ಒಂಬತ್ತರಂದು ವಾಲಿಬಾಲ್ ಹುಟ್ಟಾಕಿರೋದ್ರಿಂದ ವಿಲಿಯಂ ಜಿ ಮಾರ್ಗನ್ ಅವರ ಫೋಟೋ ಇಟ್ಟು ಪೂಜೆ ಸಲ್ಲಿಸೋದ್ರ ಮೂಲಕ ಮ್ಯಾಚನ್ನು ಪ್ರಾರಂಭ ಮಾಡ್ತಿದ್ದಾರೆ. ಎಲ್ಲ ಟೀಮ್ ಅವ್ರು ಕೂಡ ಮ್ಯಾಚ್ ಆಡೋದಕ್ಕೆ ತುಂಬ ಕ್ಯೂರಿಯಸ್ ಆಗಿದ್ದಾರೆ. ಪೂಜೆ ಆದಮೇಲೆ ಪ್ರಸಾದ ಕೂಡ ಕೊಟ್ಟರು.
ಅವನು ಹೇಳಿದ್ದ ಬೇಡ.
ಫಸ್ಟ್ ಮ್ಯಾಚ್ಗೆ ಟಾಸ್ ನಡೀತಿದೆ. Toss win by Dronacharya team, choose to service.
ಯಾರು ಅಂತೇಳಿ ಹಿಂಗ ರಾತ್ರಿ ಮ್ಯಾಚ್ ಮಸಿ ಉಂಡೆ.
Organise team ಅವರು ಟಿಫನ್ ವ್ಯವಸ್ಥೆ ಕೂಡ ಮಾಡಿದ್ರು, ಚಿತ್ರಾನ್ನ, ಫಿಗರ್ ರೈಸ್ ತಿಂದು ಎಲ್ಲರೂ ಎನರ್ಜೆಟಿಕ್ ಆಗಿ ಮ್ಯಾಚ್ ಆಡಲಿ ಅಂತ ಟಿಫನ್ ಕೂಡ ಕೊಡ್ತಿದ್ದಾರೆ.
ಅಕ್ಕ ಎಲ್ಲ ಒಂದೊಂದ್ ಹ್ಯಾಂಡ್ ಅಲ್ಲ ಸರ್. ಹಂಗೆ ಲಗಾನ್ ಟೀಮ್ ಇದು. ಕಮ್ಮಿ ಆಗ್ಬಿಡುತ್ತೆ. ಇವನಿಗೆ ಏನ್ ಇಷ್ಟಕ್ಕನ್ನ ಕಳಿಸಿದಾರೆ? ಯಾಕಲ್ಲ ಇಷ್ಟಕ್ಕನ್ನ ಹಾಕಿದಿರಿ? ಸಾಕ್ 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 ಬಿಡು, ಸಾಕು ಸಾಕು ಸಾಕಲೇ ಸಾಕು. ಹಾಕ್ ಹಾಕ್.
ಎಷ್ಟು ದೊಡ್ಡ ತಂದಿದ್ದೀನಿ, ಏನು ತಿಂದಿಲ್ಲ, ಸುಮ್ಮನೆ ಜೋಬಲ್ಲಿ
ವಿಡಿಯೋ ಮಾಡ್ಬಿಡಕ್ಕ, ನಾನು ಯಾವ ಸಿಗರದ ಮಾತಾಡ್ತಿರ್ತೀನಿ. ಏನಾದ್ರು ಮ್ಯೂಟ್ ಮಾಡತ್ತೀಯಾ? ಇಲ್ಲ.
ಹ್ಮ್ ಹಂಗೆ ಆಗ್ತಿರ್ತಾಳ ನೋಡು.
ಹ್ಮ್ ಹಾ, ಯಾವಾಗ ಸಿಗ್ತಾರೆ ಅವಾಗ ಪ್ಲೇ ಮಾಡ್ತಾ ಇರ್ತಪ್ಪ. ನಾವು ಯಾವ ಸಿಗ್ತಾರೆ ಮಾತಾಡ್ತೀನಿ ಅಂತ ಹೇಳ್ತೀನಿ ಅವಾಗಿಂದ.
ಮಾತಾಡ್ಬೇಡ. ಚೀಟಿ ಹಾಕ್ತಾರಂತೆ.
ನಾನು ನೀನು ಹಾಸ್ಟೆಲ್ ಜಾಯಿನ್ ಆಗಕ್ ಬಂದಿದ್ದು ನೋಡ್ ಫಸ್ಟ್ ಇಯರ್ ಅಲ್ಲಿ, ಅವತ್ತೊಂದ್ಸಲ ಕರ್ಕೊಂಡ್ ಬಂದಿಲ್ವಾ? ಯಾವ ಮತ್ತೆ ಮೊನ್ನೆ ಲಗೇಜ್ ಇಟ್ಕೊಂಡು ನಿಮ್ಮಕ್ಕ ಯಾರ್ದು ಟೀಮ್ ಇಲ್ಲಲ್ಲ.
ಈಗ ಫೈನಲ್ ಮ್ಯಾಚ್ಗೆ ಎಲ್ಲರೂ ರೆಡಿಯಾಗಿದ್ದಾರೆ. Ekalavya versus first year M P Ed students organise team.
ಏ ರಾಕೇಶ, ಈ ಕಡೆ ಒಬ್ರು ಬರ. ಏ ಬಾಲಾಜಿ ಬಾರ.
ವಿಶಾಲ ವಿಶಾಲ.
ನೋಡಪ್ಪ ಅಕ್ಷಯ ತಕಲ್ಲ.
ನಾನು ಅವ್ರದ್ದು ಅಷ್ಟೇ ಮಾಡ್ತಾನೆ.
ಕಲ್ತು ಬಿಡ್ತ ನೋಡು ಮೂರನೇ ಮ್ಯಾಚಿಗೆ ಹಂಗ.
ಔಟು.
ಹೇಳ್ಬೇಡ್ರಿ.
ಇಲ್ಲ, ನೆಳ್ಳಗ ಕುಂದ್ರೆ ಸರಿ ಬಿಡ್ತದೆ.
ಅಕ್ಕ ಯಾಕೆ ಹಂಗ್ ಮಾಡ್ತೀಯ ಪಾಪ?
ಹ್ಮ್, ಎರಡ್ ಸರ ಅದು ಅಕ್ಕನು.
Line cross, line cross, line cross.
Six ten.
ನಾಲ್ಕರಾಗ್ರಲ್ಲಿ.
ಜೋರಾಗಿ ಹೇಳ್ರಿ,
ಇಲ್ಲಿ ನಮ್ಮನೆ ನಾವು ಹೇಳ್ತಾವಣ.
ಜೋರಾಗಿ ಹೇಳ್ಬಾರ್ದು. ಯಾವ್ದು ಈವ್ನಿಂಗ್ ಒಂದು ಸೆಕ್ಷನ್ ಮಾಡ್ಸ್ಕೊಂಡ್ವಲ್ಲ, ನಾಳೆ ತಲೆ ಕೆಡ್ಸ್ಕೊಂಡು ಕಲ್ಲ ಹತ್ತು ಗಂಟೆ ಮುಗಿದು ಮತ್ತೆ ಯಾಕೆ ಸರ್ಬತ್ ಮಾಡ್ತಾನೆ
ಅದನ್ನ ಸೀರಿಯಸ್ ಅನ್ಕಂಡೆ ಸರ್ಬತ್ ಒಳ್ಳೆ ಮಳೆಗಾಲ.
ಹ್ಮ್, ಚೆನ್ನಾಗಿತ್ತಂದ್ರು.
ತರ್ಸಿ ಅಂತ ಹೇಳ್ರಪ್ಪ, ಮತ್ತೆ ನಾನು ಕಡಿ ಆಗ್ತಾನೆ ನೋಡಿ.
ಉಂಟಾಳಪ್ಪ. ತಮ್ಮ ಚೆನ್ನಾಗಿರ್ತಾನ ವಾಲಿಬಾಲ್.
ಅಂತ ಏನು ಕಲ್ತಾನ.
ಏ ಅಣ್ಣ, ಏನು ಅಯ್ಯೋ ಟ್ವೆಲ್ ಲೇಟ್.
ಟಮೋ ಟೈಮ್ ಹೋಗುತ್ತಲ್ಲ. ಥೂ.
ಆಟ ಆಡಕ್ಕೆ ಹೇಳ ಬಾ.
Nine
ಇನ್ನೊಂದ್ಸಲ ಟೈಮ್ ಔಟ್ ಕೊಟ್ರೆ
ಹಾ, ಕೊಟ್ರಲ್ಲ, ಇವಾಗ ಕೊಟ್ರಲ್ಲ ಏನು?
ಕೊಟ್ರೆ ಇನ್ನೊಂದ್ಸಲ ಕಲ್ಯಾಣ ಕಾಲ್ ಮಾಡಿದ್ರು.
ಹಾ.
ಜಾಸ್ತಿ ಫೌಲ್ಸ್ ಅದು ಇದು ಹಿಡಿದ್ರೆ ಬಾಲ್.
ಹಾ.
fifteen nine.
Final match ಮುಕ್ತಾಯ ಆಯಿತು. ಈಗ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಟೈಮ್. ಈ ಕಾರ್ಯಕ್ರಮಕ್ಕೆ ರಂಗಸ್ವಾಮಿ ಸರ್ ಗೆಸ್ಟ್ ಆಗಿ ಬಂದಿದ್ದರು. Best attacker goes to Dharani Kumar, best setter Arjun Rathod, third place goes to Dronacharya team, second place goes to Ekalavya. Thank you for watching.